ಹಳ್ಳಿ ಯಾವ ಥರ ಇರ್ತಿತ್ತು ಅಂತ ತೋರಿಸ್ಕೊಟ್ಟಿದಾರು. 600-700 ಆಕಳಿದಿರ್ಬೇಕು, ಅಷ್ಟು ದೊಡ್ಡ ಶೇಡ್ ಐತಿ. ಹಳ್ಳಿಕಾರ ತಳಿ ಐತ್ರಿ. ಅಮೃತ್ ಮಹಲ್ ನೋಡಿದ್ರಿ ತಳಿ ಇದ್ರಿ, ಅಮೃತ್ ಮಹಲ್ ತಳಿ, ಕಿಲಾರಿ ತಳಿ ನೋಡ್ರಿ. ಈಗ ನೋಡ್ತಿಲ್ಲ, ಇದಿಲ್ದ್ರ ಒಂದು 3 ಲಕ್ಷದ ಹೋರಿ ಐತಿ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗಲ್ದನವ್ರ ಕೊಲ್ಲಾಪುರಕ್ಕೆ ಬಂದವ್ರಿ, ಸ್ವಲ್ಪ ಕೆಲಸದನ ಕೊಲ್ಲಾಪುರಕ್ಕೆ ಬಂದಿದ್ದು. ಹಂಗೆ ಇಲ್ದಿದ್ರ ಈಗ ಕನ್ಯಾರ ಮಠಕ್ಕೆ ಬಂದೆವು. ಕನ್ಯಾರ ಮಠದೆಲ್ಲ ಅಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೇನೆ ರೀ. ಅದ್ರ ಎಂಟ್ರಿ ಫೀಸ್ ಇಲ್ದಿದ್ರ 350 ರೂಪಾಯಿ ಐತಿ. ಅದಕ್ಕೆ ಇಲ್ದ ಅದೇ ಮಾಡ್ಲಿಲ್ಲ ರೀ. ಇಲ್ಲಿದ್ರ ಗೋಶಾಲೆ ಐತಿ. ಇಲ್ಲಿ ಒಂದು 600-700 ಗೋ ಇದನ್ನ ಆಕಳುಗಳು ಇದ್ದಿರ್ಬೇಕು ರೀ. 600-700 ಆಕಳುಗಳಿದಾವು. ಸೊ ಅಷ್ಟಿದಾವು. ಮತ್ತು ಇಲ್ದ್ರ ಅಲ್ಲಿ ಏನ್ರಲ್ಲ ಕನ್ನೇರಿ ಮಠದಲ್ದ್ರ ಮೇನ್ ಪ್ಲೇಸ್ ಏನಲ್ರಿ, ಅಲ್ಲಿ ಒಂದು ಈಗ 100 ವರ್ಷ ಹಿಂದ್ಗಡೆ ನಮ್ಮದು ರೈತರ ಜೀವನ ಯಾವ ಥರ ಇತ್ತು ಅಂತ ಒಂದು ಸ್ಟ್ಯಾಚು ಮುಖಾಂತರ ತಿಳಿಸಿದಾರೆ ರೀ. ಅಲ್ಲಿ ಐತಿ ಅದ, ನೀವೆಲ್ಲ ಭಾಳ ಐತಿ, ಒಂದು ತಾಸು ತಿರುಗಾಡಿ ನೋಡ್ಬೇಕು ಆ ಥರ ಐತಿ. ಅದನ್ನ ಅವ್ರ್ಯಾ ನೋಡ್ಲಿಲ್ಲ ರೀ, ಯಾಕಂದ್ರೆ ಪೈಲ ಅಲ್ಲೇ ವರ್ಕ್ ಮಾಡ್ತೇನೆ ರೀ ನಾ. ಇದ್ಯಾನ್ ಕ್ಯಾಮ್ರಾ ವಿಡಿಯೋ ಮಾಡ್ತೊಂಡ್ರಿ, ಈ ಕ್ಯಾಮ್ರಾ ತಗೋ ಸಲುವಾಗಿ ನಾ ಅಲ್ಲಿ ಒಂದು 2-3 ತಿಂಗಳು ವರ್ಕ್ ಮಾಡೇನಿ ರೀ. ಸೊ ಅವಾಗ ಇಲ್ಲದ್ರೆ ಕ್ಯಾಮ್ರಾ ತೊಗೊಂಡೆನು, ಅವಾಗೆಲ್ಲ ನೋಡಿದವ್ರು ನೋಡ್ರಿ. ಮತ್ತು ಆ ವಿಡಿಯೋ ಎಲ್ಲ ನೀವು ನೋಡೋರಂದ್ರೆ ಫಸ್ಟ್ ವಿಡಿಯೋ ಐತಿ ನೋಡ್ರಿ, ಇದೇ ಜನ ಫಸ್ಟ್ ವಿಡಿಯೋ ಅದ ವಿಡಿಯೋನ ಹೋಗಿ ನೋಡ್ರಿ. ಯಾವ ಥರ ಐತೆ ಅಂದ್ರೆ ಇಲ್ಲೇ ನೋಡ್ರಿ, ಈಗ ಹೆಂಗೆ ಇಲ್ಲಿ ಸ್ಟ್ಯಾಚು ಮಾಡಿದಾರೆ ನೋಡ್ರಿ. ನೋಡ್ರಿ ಕೃಷ್ಣದಾರ್ರಿ, ಇಲ್ಲೆಲ್ಲ ದೇವರ ಇದ್ಯಾನ್ ಮೂರ್ತಿಗಳು ಮಾಡಿದ್ರು ಈ ಥರನೇ ಇದರಲ್ಲಿ ಹಳ್ಳಿ ಜೀವನ ಮೊದಲು ಹಳ್ಳಿ ಯಾವ ಥರ ಇರ್ತಿತ್ತು ಅಂತ ತೋರಿಸ್ಕೊಟ್ಟಿದಾರು. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಮೂರ್ತಿಗಳು ಯಾವ ಥರ ಮಾಡಿದಾರೆ ನೋಡ್ರಿ. ಇಲ್ಲಿ ನೋಡ್ತೀರಿ, ಇಲ್ಲಿ ಭೀ ಕೃಷ್ಣನ ಮೂರ್ತಿ ಐತ್ರಿ. ಮತ್ತೆ ಇಲ್ದ್ರ ಕೃಷ್ಣ ಇಲ್ದ್ರ ಬೆನ್ನಿ ಕದಿ ಕತ್ತಂದ ನೋಡಿಲ್ರಿ, ಕೈಯಾಗ ಬೆನ್ನಿ ಐತಿ ನೋಡಿ ಹುಡುಗನ ಕಡೆ ಒಳಗಿಲ್ಲದ್ರ ರೂಮ್ಗತ್ಲೆ ಈ ಥರದ್ದು ಐತ್ರಿ ಇಲ್ಲಿ. ಮತ್ತಲ್ರಿ ಇನ್ನ ಈ ಕಡೆ ವ್ಯಾನ್ ಐತಿ ನೋಡ್ರಿ. ನೋಡ್ರಿ ಇಲ್ಲ ಕೃಷ್ಣ ಮತ್ತು ಅವ್ರ ತಾಯಿ ಇದಾರ ಅನ್ಸತ್ರಿ ನೋಡ್ರಿ. ಮತ್ತಲ್ರಿ ಇಲ್ಲಿ ಕೃಷ್ಣ ಊಟ ಮಾಡ್ಕದಂತ ಮಾಡಿದ್ರು. ಈ ಥರದಲ್ಲಿ ಭಾಳ ಐತಿ, ನೀವು ಭಾಳ ನೋಡ್ಬೋದು ಎಲ್ಲರಲ್ಲಿ ಮಠಕ್ಕೆ ಹೋದ್ರೆ. ಅದರಲ್ಲಿ ಎಂಟ್ರಿ ಫೀಸ್ ಇಲ್ದ್ರೆ 350 ಅಂದ್ರೆ ನಾನು ಈಗ ವಾಟ್ಸಿದಾರ ನಾವ್ರಿದ್ರ ಹೋಗಿ 200 ರೂಪಾಯಿ ಆಯ್ತು, ಈಗ 350 ಮಾಡಿದವರು. ಅದಕ್ಕೆ ಅಲ್ಲಿ ಏನು ಹೋಗಲಿಲ್ಲ. ಈಗ ಇಲ್ದ್ರೆ ಇಲ್ಲಿ ಆಕಳದ ಶೇಡ್ ಐತ್ರಿ ಇಲ್ಲಿ ದೊಡ್ಡದು ಒಂದು ಏನ್ರಲ್ಲ 600-700 ಆಕಳು ಇದ್ದಿರ್ಬೇಕು, ಅಷ್ಟು ದೊಡ್ಡ ಶೇಡ್ ಐತಿ. ತೋರಿಸ್ತೇನೆ ಅಂತ ನಿಮ್ಗೆ ಯಾವ ಥರ ಐತಿ. ಇದು ನೋಡ್ತಿಲ್ಲ, ಇವೆಲ್ಲ ಪೂರ ಆಕಳುಗಳ್ದು ಶೇಡ್ಗಳು ಇದಾವೆ ರೀ. ಮತ್ತು ಇಲ್ಲದ್ರ ನಾನು ಟೋಟಲ್ ಅಂದ್ರೆ 600 ಆಕಳು ಅನ್ಕೋತೀನಿ, 600 ಇಲ್ರಿ, 1000 ಆಕಳುಗಳು ಇದಾವೆ ರೀ ಟೋಟಲ್. ಅಂದ್ರೆ ಇಲ್ಲಿ 1000 ಆಕಳು ಇದಾವೆ ನೋಡ್ರಿ. ಈ ಥರದ್ದು ಇಲ್ಲಿ ನೋಡಿಲ್ರಿ, ಕನ್ನೇರು ಮಠದ್ದು ಇದಾವ್ರಿ ಇದೆಲ್ಲ ಪೂರ ಜಾಗ. ಆಕಳು ಅಷ್ಟೇ ಅಲ್ರಿ, ಆಕಳು ಬಿದಾವ, ನಾಯಿಗಳು ಬಿದಾವ್ರಿ. ನಾಯಿಗಳೆಲ್ಲ ಆ ಕಡೆ ಐತಿ, ಅದ್ರಲ್ಲಿ ನಿಮ್ಗೆ ಹಿಂದಿನ ತೋರಿಸ್ತಾನೆ ಅಂತ. ಈಗ ಇಲ್ದ್ರೆ ಆಕಳು ತೋರಿಸ್ತಾನೆ ಬರ್ರಿ ನೀವು. ಮೊದಲು ಯಾವ ಥರ ಐತಿ ನೀವು ನೋಡಿರಿ, ಯಾವ ಥರ ಮಾಡಿದಾರೆ. ಈ ಥರ ನಮ್ಮದೇ ಒಂದು ಪ್ಲ್ಯಾನ್ ಐತ್ರಿ ಫ್ಯೂಚರ್ದಾಗ. ಅಂದ್ರೆ ನಾ ಇದ ಮಾಡೋಣಲ್ಲ, ನಿಮ್ಗೆ ಓದಾಯ್ತಾ ಫ್ಯೂಚರ್ ಪ್ಲ್ಯಾನ್ ಐತಿ. ಈಗ ನೋಡಿ ಎಲ್ಲ ಎಲ್ಲ ಬೇರೆ ಬೇರೆ ಮಾಡಿದಾರೆ. ಆಕಳು ಮರಿಗಳು ರೀ, ದೊಡ್ಡ ಸಣ್ಣ ದೊಡ್ಡ ಸಣ್ಣ ಎಲ್ಲ ಬೇರೆ ಕಡೆ. ಇಲ್ಲಿ ಮರಿ ಅದ ನೋಡ್ರಿ ಎಲ್ಲ ನೋಡ್ರಿ ಒಳಗೆ ಶೇಡ್ ಕಾಮಧೇನು ಇಲ್ಲಿ ಒಳಗೆ ಇಲ್ದ ಥರ ಬಂದ್ ಮಾಡ್ಯಾರು.
ಇಲ್ಲಿ ಬಿದ, ಇಲ್ಲಿ ಬಿದಾವ್.
ಇವೆಲ್ಲ ಆಕಳುಗಳು ಅದಾರ ಪೂರ ಎಲ್ಲ.
ಇಲ್ಲಿ ಸಣ್ಣ ಆಕಳುಗಳು ಇದಾವ.
ಎಲ್ಲ ಮರಿಗಳು ಅದಾರ ಇವ. ಈಚೆ ಕಡೆ ಸ್ವಲ್ಪ ದೊಡ್ಡದವು. ಈಗ ಇಲ್ಲಿ ನೋಡಿಲ್ರಿ ಇದು ಯಾವ ಥರ ಮಾಡಿದಾರೆ. ಇಲ್ಲಿ ಆಕಳುಗಳು ಅದಾವಲ್ರಿ, ಆಕಳೆಲ್ಲ ಇಲ್ಲೆಲ್ಲ ಹೊರಗೆ ಬಿಟ್ಟಾರ. ಮತ್ತಲ್ದ್ರ ಅಲ್ಲಿ ಕೃಷ್ಣನ ಮೂರ್ತಿ ಮಾಡಿ ಇಟ್ಟಿದಾರೆ. ಕೃಷ್ಣ ಅಲ್ದ್ರ ಆಕಳುಗಳನ್ನ ಇದನ್ನ ಮಾಡ್ಕತ್ತಂಗೆ, ಕಾವಲ ಮಾಡ್ಕತ್ತಂಗೆ ಮೇಯ್ಸಕ್ಕೆ ಬಂದವ್ರ ಮಾಡಿದಾರೆ ರೀ.
ನೀರು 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 ಹೊಂಟೆ.
ನೋಡಿ ಎಲ್ಲ ನೀರು ಕುಡಿ ನೀರು ಸಲ ಈ ಥರ ಮಾಡಿದಾರೆ. ಟಾಕೆ ಹೊಡ್ತಾರೆ, ಟಾಕೆ ಅರ್ಧಕ್ಕೆ ಹೊಡ್ದ. ಈಗ ಇಲ್ಲಿ ಏನು ನೋಡ್ತಿಲ್ಲ, ಎಲ್ಲ ಪೂರಾ ಹೋರಿಗಳು ಅದಾವ ರೀ, ಹೋರಿಗಳು ತಳಿಗಳು ಅದಾವು. ಇಲ್ದ ನೋಡ್ರಿ, ಇಲ್ಲಿ ನೋಡ್ರಿ ಹಳ್ಳಿಕಾರ ಐತಿ ನೋಡ್ರಿ. ನೋಡಿ ನೋಡೋದೇನು ಹಳ್ಳಿಕಾರ ತಳಿ ಐತ್ರಿ. ತಿರುಗಬಾತಿ ಕಡೆ ಇಲ್ಲಿ ಬರ್ದಾರ ನೋಡ್ರಿ, ಹಳ್ಳಿಕಾರ ಐತ್ರಿ.
ಬೇಡ್ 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 ಸಂಬಂಧ ಇಟ್ಕೊಂಡಾರ ಬಂದ.
ಪುಂಗನೂರು ತಳಿ ಐತ್ರಿ ಅದು. ಇವ್ರು ಗೆಡ್ಡ ಪಚ್ಚಿ ಇಲ್ಲಗ್ರಿ ನೋಡ್ರಿ, ಅದ ಕ್ಯೂಟ್ ಐತಲ್ಲ ನೋಡಕ್.
ಆಯ್ತು ತಿಂತಿತ್ರಿ.
ಪುಂಗನೂರು ತಳಿ ಐತ್ರಿ. ಮತ್ತೆ ಅಮೃತ ಮಹಲ್.
ಅಮೃತ್ ಮಹಲ್ ಭಾಳ ಕಂಡೀತ್ ನೋಡಿ, ಲಾಸ್ಟ್ ಟೈಮ್ ನೋಡಿದ್ವಲ್ಲ.
ಹಾಂ ಹಾಂ ಅಲ್ಲಿ ತ ಅಮೃತ ಮಹಲ್ ನೋಡಿದ್ರಿ ತಳಿ ಇದ್ರಿ, ಅಮೃತ ಮಹಲ್ ತಳಿ.
ಯಾತ್ ನೇತ್ರ ಯಾಟ್ ಮಸ್ತ್ ಕಾಣ್ತೈತಿ ನೋಡು.
ಇದು ಯಾವ್ದ? ಸಾಹಿವಾಲ್, ಸಾಹಿವಾಲ್ ತಳಿ ನೋಡ್ರಿ. ಈಚೆ ಕಡೆ ಬೋರ್ಡ್ ಇಲ್ರಿ. ಯಾವ ತಳಿ ಈಗ ಗೆಸ್ ಮಾಡಿ ನೋಡ್ನು.
ಸಾಯಿಬಾಬಾ
ಜರ್ಸಿ ಜರ್ಸಿ
ಇದರ ಕಿಲಾರಿ, ಕಿಲಾರಿ ಐತಿ ನೋಡಿ ಇಲ್ಲಿ. ಏನು ಕಿಲಾರಿ, ಕಿಲಾರಿ ತಳಿ ನೋಡ್ರಿ.
ಕಿಲಾಡಿ
ನಮ್ಮ ಬ್ರ್ಯಾಂಡ್ ಅದು.
ಹಾಂ ಇದೆಲ್ರ ಥಾರ
ಚಾಪ
ಥಾರ ಥಾರ ಪಾರಕರ,
ಪಾರ್ಕರ್
ಥಾರ ಪಾರಕರ ತಳಿ ನೋಡಿದ್ರಿ.
ಕಾಗಯಮ್ಮ ಕಾಗಯಮ್ಮ
ಇದೊಂದು ನೋಡು.
ಕಾಗಾಯಮ ತಳಿ ನೋಡ್ರಿ, ಕಾಗಾಯಮ ತಳಿ. ಎಷ್ಟು ಇದ್ರ ಕೂಡಂಗಿದೆ ನೋಡ್ಲಿ ಇವ. ಪಚ್ಚದವ್ರು ನೀಟ್ ಎಲ್ಲ ಕರೆ. ಇದ್ರ ನೋಡ್ರಿ, ಲಾಲ್ ಕಂದಾರಿ, ಲಾಲ್ ಕಂದಾರಿ ತಳಿ.
ಪೈಲ ನೀ ಪೈಲ
ಈ ದಂಡ್ಯದ ದಂಡ್ಯದ ಕೆಲ್ಕೊ ಬೋರ್ಡ್ ಹಾಕಿಲ್ರಿ ಇದಕ್ಕೆ ಬಿ. ಇಲ್ಲಿ ಹೇಗ್ಯಾರ ನೋಡ್ರಿ, ಡಾಂಗಿ, ಡಾಂಗಿ ತಳಿ.
ನೋಡ್ರಿ ಇದ್ರ ತಲೆ ಇದ್ರ ಇದ್ರ ಅದ್ರ ತಲೆ ತರ್ತೀನಿ ಬರ್ರಿ ನೋಡ್ರಿ.
ಗಪ್ ನಿನ್ನದ್ರ.
ಇದ್ರ ತಲೆ ರೀ.
ಹಾಂ ಡಾಂಗಿ ತಳಿ ಐತಿ ನೋಡ್ರಿ, ಡಾಂಗಿ ನೋಡು. ಖರೆ ಎಲ್ಲ ಸಮಾಧಾನ ಅದಾವ್ರಿ ನೋಡ್ರಿ. ಈಚೆ ಕಡೆ ಇಲ್ದಾರ ವೇಚೂರ, ವೇಚೂರ ತಳಿ, ವೇಚೂರ ತಳಿ ಐತಿ ಹಿಡಿದ್ರಿ.
ದೇವಾನಿ ದೇವಾನಿ
ದೇವಾನಿ ಇದಲ್ದ್ರ ದೇವಾನಿ ತಳಿ ಎಲ್ಲ ಥರ ಇದು ಬಚ್ಚಿ ಇಲ್ಲ. ಹೆಂಗಿತ್ತು ಹೆಂಗಿತ್ತು ನೋಡ್ರಲ್ಲ, ಅದು ಹೆಂಗಿತ್ತು ಇದು.
ಬೀಡ್ ಬೀಡ್ ಯೂಸ್ ಮಾಡ್ತಾರೆ.
ಒಂದ ಇಲ್ದ್ರ ಒಂದು 1.5 ಲಕ್ಷ ರೂಪಾಯಿ ಇದ್ರಬೇಕು. 1.5 ಲಕ್ಷ.
ಬೀಡ್ ಬೀಡ್
ಈಗ ನೋಡ್ತಿಲ್ಲ, ಇದಿಲ್ದ್ರ ಒಂದು 3 ಲಕ್ಷದ ಹೋರಿ ಐತಿ ನೋಡ್ರಿ. ಕಮ್ಮಿ ಕಮ್ಮಿ ಅಂದ್ರೆ 3 ಲಕ್ಷ ಸಹಜ ಹೋಗ್ತೈತಿ ನೋಡ್ಲ.
ಎಲ್ಲ ಹೊರಗಳಿದಾವ.
ಹಾಂ
ಅಂದ್ರೆ ಇದು ಬೀಡ್ ಸಂಬಂಧ ಯೂಸ್ ಮಾಡ್ತಾರೋ ಎಲ್ಲ ಹೊರಗಳಿದಾವ ಆಲ್ಮೋಸ್ಟ್.
ಹಾಂ ಹಾಂ ಇದು ನೋಡ್ಲ, ಒಬ್ಬಲಾಚೇರಿ ತಳಿ ನೋಡಿದ್ರಿ.
ಇದು ಉಬ್ಬಲಾಚರಿ ಐತಿ, ಉಬ್ಬಲಾಚರಿ.
ಹೇ ಇದು ಪೂರ ಹೊರ ಬಂದಿದ್ಲ. ಕೊಂಕಣ ಗಿಡ್ಡ ನೋಡಿದ್ರೆ, ಕೊಂಕಣ ಗಿಡ್ಡ ತಳಿ ಇರದ.
ಕೊಂಕಣ ಗಿಡ್ಡ
ಈಚೆ ಕಡೆ ಎರಡು
ಕಾಕ್ರೆ ಕಾಕ್ರೆ ಕಾಕ್ರೆ.
ಕಾಕ್ರೇಜ್
ಕಾಂಕ್ರೇಜ್, ಕಾಂಕ್ರೇಜ್, ಇದು ಕಾಂಕ್ರೇಜ್ ತಳಿ ಇದ್ರಿ. ಎರಡು ಒಂದ ಕಡೆ ಕಟ್ಟಿದಾರು.
ಇಲ್ಲಿ ಸಿಸ್ಟಮ್ ಹೆಂಗೈತೆ ರೀ, ಯಾವ್ರ ಆಕಳುಗಳು ಬೆದಿಗೆಲ್ಲ ಬಂದು ಅಂದ್ರೆ ಅಲ್ಲಿ ಬಿಡ್ತಾರ ಒಳಗೆ.
ಹ್ಞೂ ಹಾಂ
ಇಷ್ಟು ಒಳಗಂದ್ರೆ ಆಟೋಮೆಟಿಕ್ ಗಬ್ಬು ಹೋಗಿಬಿಡ್ತಾವ.
ಹಾಂ ಇಲ್ಲಿ
ನಿವಾರಿ ನಿವಾರಿ
ನಿಮಾರಿ ನಿಮಾರಿ ಆ ಕಡೆ ಯಾಕೆ ಕೂತಿತ್ರದ ಬಿಸಿಲಾಗ.
ಅದು ಆ ಕಡೆ ಬಿಸಿಲಾಗ
ಈಗ ಇದಕ್ಕೆ ಅಕ್ಕಿಲ್ ತಳಿ ಹೆಸ್ರು ಯಾವ್ದ ನೀವು ಗೆಸ್ ಮಾಡ್ರಿ ನೋಡಿ, ಇದು ಯಾವ್ದಾದ, ಇದು ಯಾವ ತಳಿ ಅಂತ ಕಮೆಂಟ್ ಮಾಡ್ರಿ ನೀವು, ಹೇಳ್ರಿ ಕಮೆಂಟ್ದಾಗ.
ಇವು ನಮ್ಗೆ ಹಬ್ಬ ಜಾಕ್ ತೋರ್ತಾವ.
ಈಗ ನೋಡ್ರಿ, ಅವು ಕರೆ ಇದು ಹೆಂಗೆ ನೇಟ್ ಹೆಂಗದಾವ ಇವೆಲ್ಲ ತಳಿ?
ವಂಗಲ
ಹಾಂ, ಹೆಂಗದಾವು
ಇವು ಬೀಡ್ ಸಂಬಂಧ ಯೂಸ್ ಮಾಡ್ತಾರನ್ನ ಎಲ್ಲ ನೀಟ್ ಅದಾವು.
ವಂಗಲ ವಂಗಲ.
ಅಣ್ಣ? ಎಷ್ಟು ನಾವು ಒಂದು ಮನೆ ವಿಡಿಯೋ ನೋಡೀನಿ, ಇಂಥದ್ದು ಒಬ್ಬರು ತಂದಿರೇನ್ರಿ? ಎಷ್ಟು ಹೇಳ್ರಿ? 18 ಲಕ್ಷ ರೂಪಾಯಿ ಕೊಟ್ಟು ತಂದಿರಿ. ಈ ಕಡೆ ನೀವು ನೋಡ್ತಿರ್ಲ, ಇದಲ್ದರ ನಾಯಿ ನೀತ್ರಿ, ನಾಯಿಗಳನ್ನ ಹೋಯ್ತನ ಸಾಕ್ತಾರು. ಅದಿಲ್ದ್ರೆ ಹಿಂದಿನ ತೋರ್ಸಂತಾರೆ, ಏನೇ ಇಲ್ದಿದ್ರೆ ಈ ಕಡೆ ಇಲ್ಲಿ ನೋಡ್ರಿ, ಈ ಕಡೆ ಎಲ್ಲ ಏನದ ನೋಡ್ರಿ, ಇವೆಲ್ಲ ಆಕಳುಗಳದಾವ್ರಿ. ಆಕಳುಗಳದನ ಇಲ್ಲಿ ಭೀ ಒಳಗೆಲ್ಲ ತೋರಿಸ್ತಾನಂತ ಬರ್ರಿ, ಯಾವ್ಯಾವ ಏನಣ್ಣ. ನಂದಿನಿ ಗೋ ನಿಕೇತನ, ನಂದಿನಿ ಗೋ ನಿಕೇತನ ಅಂತ ಐತಿ ಅದು ನೋಡಿಲ್ರಿ. ಎಲ್ಲ ಕಡೆ ಈ ಥರದ ನೀವು ಮೂರ್ತಿಗಳು ನೋಡ್ಬೋದು. ಕೃಷ್ಣನ ಮೂರ್ತಿ, ನಮ್ಮ ಧರ್ಮದ ಬಗ್ಗೆ, ಧರ್ಮದ ಯಾವ ಥರ ಐತಿ ಯಾನ ಕಣ್ಣೀರು ಮಾಡಿದಾಗ ಭಾಳ ಬರೀ ಐತಿ ನೋಡಾಕ್ರಿ. ಇಲ್ಲಿ ನೋಡಿವ್ರಿ, ಫೋಡ್ ಹೆಂಗಿದ ನೋಡ್ರಿ, ಈ ಥರ ಮ್ಯಾಗ ಹೆಂಗೆ ಹೋಗಿದಾವ ಯಾಶ ಕಡೆ ಈ ಕಡೆ ಆಕಳುಗಳ್ದು.
ಇವ್ ಏನ್ ನೋಡಿದ್ವಿ, ಇವೆಲ್ಲ ಏಕೈಗುನು ಡಿಪಾರ್ಟ್ಮೆಂಟ್ ಬೇರೆ.
ಹಾಂ, ಇವೆಲ್ಲ ಆಕಳುಗಳ್ದಾವ ನೋಡ್ರಿ.
ಏಕೈಗಿವೆಲ್ಲ ಎಲ್ಲ ಏಕೈಗಿವು.
ಏಕೆ ಆಗಿದಾವ ಇವೆಲ್ಲ? ಇವೆಲ್ಲ ಏಕೆಗಿನ ಆಕಳುಗಳದಾವ ನೋಡಿವ್ರಿ.
ನಮ್ಮ ಸಾವ್ಕಾರ ಇಲ್ಲೇ ಬಿಟ್ಟು ಹೋಗುನು.
ಹೆಂಗಿದ ನೋಡ್ರಲ್ಲ ಎಲ್ಲ. ಮತ್ತು ಎಲ್ಲ ನೀಟ್ ಅದಾವ ಯಾನ ಸ್ವರ್ಗಿದ.
ಎಲ್ಲ ಎಲ್ಲ ಏಕೈಗಿದವು.
ಹಾಂ, ಮತ್ತು ಸ್ವರ್ಗಿದಾವ ಅಂತ ಎಲ್ಲ ಎಲ್ಲ ಭಾರಿನೇ ಅದಾವ.
ಆದ್ರೆ ಒಂದ್ ಟೈಮ್ ಟೈಮ್ ಆ ಕಡೆ ಊಟ ಹಾಕ್ತಾರೋ.
ಹಾಂ ಹಾಂ, ಯಾವಾಗ ಬೇಕಾದಾಗ ಎಲ್ಲ ಟೈಮ್ ಟೈಮ್ ಕರೆಕ್ಟ್, ಎಲ್ಲ ಟೈಮ್ ಟೈಮ್ ಮಾಡ್ತದೆ ತಗೋರಿ, ನೆಟ್ಗಂಗೆ ಬೆಳಿತಾವ್ರಿ.
ನಮಗೆ ದಿನ ಮೇವು ತಂದಾಗ ಮೇವು ಅಲ್ಲಿ ಸ್ಟಾಕ್ ನೋಡೋದೆಲ್ಲ ಮೇವುದ ನೋಡೋದು ಆ ಕಡೆ ಆ ಕಡೆ ಶೆಡ್ ಹೆಂಗ್ ಹೊಡ್ತಾರೆ ನೋಡೋದು.
ಹಾಂ, ಅಲ್ಲಿ ಹೋಗ್ನತ್ತಲ್ಲ ಅದ ನೋಡಿವ್ರಿ. ಎಲ್ಲ ಒಂದು ಭೀ ಯಾವುದು ಸ್ವರ್ಗಿತ ಅನ್ನೋದಿಲ್ಲ, ಎಲ್ಲ ಕರೆಕ್ಟ್ ಅದಾವ್ರಿ. ಭಾರಿ ನೋಡಿವ್ರಿ ತಳಿವು ಇಲ್ಲಲ್ರಿ. ಏಯ್ ಭಾರಿ ಇಲ್ಲ,
ಯಾರು ಮಾಡ್ಬತ್ರಿ?
ಇನ್ನೇನು ದೊಡ್ಡದಕ್ಕೆಲ್ಲ ಕೈ ಹಚ್ಚಿ ಗುದ್ದಿ ಎಬ್ಸಿ ಹೋಗಿದ್ದೀನಿ ನಾನು. ಮತ್ತಲ್ದ್ರೆ ಇವತ್ತಕ್ಕೆ ನೀರು ಕುಡಿ ಸಿಸ್ಟಮ್ ಹೆಂಗೆ ಮಾಡಿದಾರೆ ನೋಡ್ರಲ್ಲ. ಇಲ್ಲಿ ನೋಡಿಲ್ರಿ, ಇದೇನೈತೆ ನೋಡ್ರಿ, ಅದು ಆಕಳೆಲ್ಲ ನೀರು ಕುಡಿಬೇಕಾದ್ರೆ ತಗೋರಿ, ಇಲ್ಲಿ ಬಾಯಿಗೆ ತಂದ್ರೆ ಇದು ಕತ್ತಿದ್ರಿ, ಇದು ಕೈ ತಂದ್ರೆ ನೀರು ತುಂಬ್ತಾರ ನೋಡಲ್ಲ. ಏಯ್ ಏಯ್ ಯಾಕ ಏಯ್ ಗಬ ಬಿಡ ನೋಡ್ರಿ, ಕುಡಿ ನೀರು ಕುಡಿ ಸಿಸ್ಟಮ್ ಆ ಥರ ಮಾಡಿದಾರೆ. ಯಾವಾಗ ಬೇಕಾ ಅವು ಒಟ್ಟು ಅವು ಬಾಯಾಕ್ರಿ ಸಾಕ್ರಿ, ತಂತನ ನೀರು ಚಲೋ ಅವಲ್ಲಿ ಬಾಯಾಗ ತಗೋರಿ, ಅದು ತಂತನ ನೀರು ಬರ್ತದೆ. ಭಾರಿ ಐತಿ
ನಿನ್ನ ಹೆಸರ?
ತಳಿಗಳೆಲ್ಲ ಭಾಳ ಭಾರಿ ಐತಿ. ಈ ಥರ ಶೇಡ್ ಮಾಡುವಾಗಂದ್ರೆ ಭಾಳ ಅಂದ್ರೆ ಭಾಳ ಆಸೆ ಐತಿ. ಆದ್ರೆ ಇನ್ವೆಸ್ಟ್ಮೆಂಟ್ ಬೇಕ್ರಿ, ಇನ್ವೆಸ್ಟ್ಮೆಂಟ್ ತಯಾರು ಮಾಡ್ರತ ಮೊದಲ ರೊಕ್ಕಗಳು ಮಾಡ್ರೆ ಆಮೇಲೆ ಟೈಮ್ ಬರ್ತೈತಿ, ನಮ್ಮದು ಟೈಮ್ ಬರ್ತೈತಿ ಅಲ್ಗನು, ನಮ್ಮದು ಭೀ ಟೈಮ್ ಬರ್ತೈತಿ.
ಸಬ್ಕಾ ಟೈಮ್ ಆಯೇಗಾ, ಸಬ್ಕಾ ಟೈಮ್ ಆಯೇಗಾ.
ಅಪ್ನಾ ಭೀ ಟೈಮ್ ಆಯೇಗಾ, ಸಬ್ಕ ಟೈಮ್ ಆಯೇಗಾ. ಇಲ್ಲೆಲ್ಲ ಪೂರಾ ಮೇವು ಎಲ್ಲ ಸ್ಟಾಕ್ ಮಾಡಿಟ್ಟಾರ ನೋಡ್ರಿ. ಕಣಿಗೆ ಐತ್ರಿ, ಕಣಿಗೆ ಎಲ್ಲ ಸ್ಟಾಕ್ ಮಾಡಿಟ್ಟಾರ. ಇದನ್ನ ಎಲ್ಲದ್ರ ಈ ಥರ ಸಣ್ಣ ಮಾಡಿ ಎಲ್ಲದಕ್ಕೂ ಹಾಕಿದಾರೆ. ಈ ಥರ ನೋಡ್ರಿ, ಈ ಥರ ಸಣ್ಣ ಮಾಡಿ ಮಾಡಿ ಈಗ ಎಲ್ಲ ಆ ಕಡೆ ಎಲ್ಲ ಹಾಕಿಂದ ಐತಿ ಸ್ಟಾಕ್ ಐತ್ರಿ. ಇದು ತಿನ್ಬೇಕಂಗೆ ಅವು ಪಾಪ.
ಇಲ್ಲಿ ಬಾ. ಇಲ್ರಿ ಈ ಕಡೆ ಬೇದಾವ್ರಿ ಬರ್ರಿ. ವಾಂಡ್ದಾರಿ ನಮ್ಮ ಹುಡುಗ ಜರ ಒಟ್ಟು ಹೇಳ್ದಕ್ಕಲ್ದ ಆ ಕಡೆ ಈ ಕಡೆ ಹೇಳ್ತಾ ನೋಡ್ದ.
ವಾಚ್ ಎಲ್ಲ ಕೈಯೆಲ್ಲ ನೋಡ್ರಿ.
ಇದ್ಲಿಲ್ದ್ರೆ ಯಾವಾಗಿಂದ ಹೇಳ್ರಿ, ಇಲ್ಲೊಂದು ಕಾರ್ಯಕ್ರಮ ದೊಡ್ಡದು ಅವಾಗ ಮಾಡಿದ್ದು ನೋಡ್ರಿ. ಇಲ್ಲಿ ನೋಡ್ರಲ್ಲೇ ಎಲ್ಲ ಭಾರಿ, ಎಷ್ಟು ಭಾರಿ ಅದಾವು. ಈ ಥರ ತಯಾರಾಗಿ ತಗೋರಿ, ಒಂದು 20 ಸಹಜ ಹಿಡಿದಾವ್ರಿ ಇಲ್ಲಿ. ಆರಾಮ್ದಾಗ ತಿರ್ಗಾಡ್ಕೋತ ಕಂಫರ್ಟೇಬಲ್ ಅವು ಬಿ. ಈ ಥರ ಮಾಡಿದಂದ್ರೆ ಫ್ಯೂಚರ್ ಪ್ಲ್ಯಾನ್ ಇದಾವೆ ಬಿಡ್ರಿ, ಮೌಂಟ್ರಿ ನೋಡ್ರಿ. ಈಗ ನೋಡ್ತಿಲ್ಲ ಇಲ್ದ್ರೆ ನಾಯಿಗಳು ಸಾಕ್ತಾರೆ ರೀ, ಭಾಳ ಅಂದ್ರೆ ಭಾಳ ನಾಯಿಗಳು ತೋರ್ಸ ನೋಡ್ರಿ. ನೋಡಿಲ್ರಿ ಇಲ್ಲೆಲ್ಲ ಇದು ನಾಯಿಗಳು ಮಾಡಿದ್ರು. ಹೊರಗಡೆ ಇಲ್ದಿದ್ರೆ ಇದ್ರ ನಾಯಿಗಳು ಇರ್ತಾವ ನೋಡ್ರಿ, ಬೀದಿ ನಾಯಿಗಳು ಏನ್ರ ಇತ್ತಲ್ಲ ಅವತ್ತನ್ನ ಬಿಟ್ಟು ತಂದಿಲ್ದ್ರೆ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ. ಅವ್ರ ಒಳಗೆ ಹೋಗ್ಬೇಡ ಅಂತ ಹೇಳ್ತಾರ್ರಿ. ನಾಯಿಗಳು ಇದಾವು ಹೆಂಗೆ ಒದರ್ಕತ್ತ ನೋಡಿಲ್ರಿ. ಎಲ್ಲ ಪೂರ ನಾಯಿಗಳು ಇದಾವ ನೋಡ್ರಿ. ಹಿಂಗೆಲ್ಲ ಪೂರ ಇದಾವ ನೋಡಿದ್ರಲ್ಲೇ ಮ್ಯಾಗ ಕೆಳಗೆ ಎಲ್ಲ ಕಡೆ ನಾಯಿಗಳು ಇದಾವ. ಇದು ನೋಡಿದ್ರೆ ಎಲ್ಲ ಕಿಟಕಿದಾಗ ಏರ್ ನಿಂತೈತಿ. ಇದ ನೋಡ್ತಾರೆ ಪೂರ ನಾಯಿಗಳು ಇದಾವ ನೋಡ್ರಿ.
ಎಲ್ಲಾಗ ಆ ಕಡೆ ಈ ಕಡೆ ಇಲ್ಲ.
ಗಲ್ಯಾನು ಆ ಕಡೆ ಈ ಕಡೆ ಎಲ್ಲ ಇರ್ತಾವ ನೋಡ್ರಿ. ಅವು ನಾಯಿಗಳೆಲ್ಲ ತಂದು ಇಲ್ಲಿ ಸಾಕ್ತಾರೆ. ಯಾಕಂದ್ರೆ ಊಟ ಸಿಗುಲ್ದ ಇದನ್ನ ಆಗುಲ್ದ ಸೈತವ್ರಲೆ, ಆ ಥರ ಸಾಯ್ಬಾರ್ದು ಅಂತ ಈ ಥರ ಮಾಡಿದಾರೆ, ಕಣ್ಣೀರು ಮಾಡ್ತಾರೆ. ಒಂದು ಒಳ್ಳೆ ವಿಷಯ.